ತಾಲೂಕು ಜೆಸಿಬಿ ಆಪರೇಟರ್ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ. ಸರ್ಕಾರಿ ಸೌಲಭ್ಯಗಳು ಜೆಸಿಬಿ ಆಪರೇಟರ್ಗಳಿಗೆ ದೊರೆಯಬೇಕು. ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಜೆಸಿಬಿ ಆಪರೇಟರ್ ಹಾಗೂ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳ ಸಭೆಯಲ್ಲಿ ತಾಲೂಕು ಸಮಿತಿಯ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಸಂಘದ ಗೌರವಾಧ್ಯಕ್ಷರಾಗಿ ಎಂ ಗುರ್ರಪ್ಪ, ಅಧ್ಯಕ್ಷರಾಗಿ ಎಂ ಲಕ್ಷ್ಮೀಪತಿ, ಉಪಾಧ್ಯಕ್ಷರಾಗಿ ಮುನಿ ವೆಂಕಟಪ್ಪ, ಕಾರ್ಯದರ್ಶಿಯಾಗಿ ಆರ್ಡಿ ಶ್ರೀನಾಥ್, ಸಂಘಟನಾ ಕಾರ್ಯದರ್ಶಿಯಾಗಿ ಜೆಆರ್ ಮೃತ್ಯುಂಜಯ, ಸದಸ್ಯರುಗಳಾಗಿ S Rajendra, K N Muniraju, P Surendra, A Srinivasa, R Ramu, Bharat Naresh ಆಯ್ಕೆಯಾದರು. ಈ ವೇಳೆ ಮಾತನಾಡಿದ ಸಂಘದ ಗೌರವಾಧ್ಯಕ್ಷ ಗುರ್ರಪ್ಪ, ಜೆಸಿಬಿ ಆಪರೇಟರ್ಗಳು ಕೆಲಸ ನಿರ್ವಹಿಸುವ ಸಂದರ್ಭದಲ್ಲಿ ಪ್ರಾಣವನ್ನು ಲೆಕ್ಕಿಸದೆ ಕೆಲಸ ನಿರ್ವಹಿಸಬೇಕು. ಅಂತಹ ಸಂದರ್ಭಗಳಲ್ಲಿ ನಡೆಯಬಹುದಾದ ಅನಾಹುತಗಳಲ್ಲಿ ಅವರಿಗೆ ಆಸ್ಪತ್ರೆಯ ಚಿಕಿತ್ಸೆ, ಸರ್ಕಾರದ ಸೌಲಭ್ಯ, ಮಾಲೀಕರಿಂದ ಸಹಾಯಧನ ಹಾಗೂ ಸಂಘದಿಂದ ಸಹಕಾರವನ್ನು ಪಡೆಯಲು ಈ ಸಂಘವನ್ನು ರಚಿಸಲಾಗಿದೆ ಎಂದರು. ಸಂಘದ ಅಧ್ಯಕ್ಷ ಲಕ್ಷ್ಮೀಪತಿ ಮಾತನಾಡಿ, ಮಾಲೀಕರು ಕೆಲಸಗಾರರಿಗೆ ಸರಿಯಾದ ವಸತಿ, ಊಟ ನೀಡಬೇಕು ಹಾಗೂ ಸರ್ಕಾರದ ಎಲ್ಲಾ ಸೌಲಭ್ಯಗಳು ಸಿಗಬೇಕು. ನಮ್ಮ ರಕ್ಷಣೆಗಾಗಿ ಜೀವ ವಿಮಾ ಪಾಲಿಸಿ ಇರಬೇಕು ಹಾಗೂ ಯಾವುದೇ ಅಪಘಾತಗಳು ಆದಲ್ಲಿ ಸರಿಯಾದ ಚಿಕಿತ್ಸೆ ನೀಡಬೇಕು ಎಂದು ನಮ್ಮ ಭದ್ರತೆಗಾಗಿ ಸಂಘವನ್ನು ರಚಿಸಿರುವುದಾಗಿ ತಿಳಿಸಿದರು. ರೈತ ಸಂಘದ ಮುಖಂಡರಾದ ವೆಂಕಟರಾಮರೆಡ್ಡಿ, ಗಂಗುಲಪ್ಪ, ವಿಜಯಕುಮಾರ್, ಗೋಪಸಂದ್ರ ಶಿವಣ್ಣ, ರಾಮಣ್ಣ, ಶಾಂತಮ್ಮ, ಶ್ರೀನಿವಾಸಪುರ ತಾಲೂಕು ಜೆಸಿಬಿ ಆಪರೇಟರ್ಗಳ ಸಂಘದ ಅಧ್ಯಕ್ಷ ರಾಮಮೂರ್ತಿ, ರಾಮಚಂದ್ರಪ್ಪ ಇದ್ದರು.
ಸಂವಿಧಾನದ ಅಡಿಯಲ್ಲಿ ನಮಗೆ ಅನೇಕ ಒಂದು ಸೌಲಭ್ಯಗಳಿದೆ. ಅದನ್ನು ನಾವೆಲ್ಲ ಕಟ್ಟು ಕಟ್ಟು ಕಡೆಯ ಜೆ ಸಿ ಬಿ ವರ್ಕರ್ಸ್ಗೆ ತನ್ನ ದೊರಕಿಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂಘಟನೆಯನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಬಲಪಡಿಸಬೇಕು. ನಾವು ನಿಮ್ಮ ನಿಮ್ಮ ಜೊತೆಗೆ ಇರ್ತೀವಿ. ನಾವು ಮುಂದಿನ ನಮ್ಮ ಸಂಘಟನೆಯನ್ನು ಅಭಿವೃದ್ಧಿಪಡಿಸಬೇಕು. ನಾವು ಇನ್ನೊಬ್ಬರ ನೊಂದವರ ಪರವಾಗಿ ಉತ್ತಮವಾದ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಬಂದರು. ನಾವು ನಮ್ಮ ಚಿಂತಾಮಣಿಯಲ್ಲಿ ಈ ಒಂದು ಟೀಮನ್ನು ಮಾಡಿ ಆ ಟೀಮನ್ನು ನಾವು ಚಿಕ್ಕಬಳ್ಳಾಪುರದಲ್ಲಿ ಅದು ರಿಜಿಸ್ಟ್ರೇಷನ್ ಮಾಡಿಸಿ ತದನಂತರ ಇವತ್ತು ತಾವು ನೀವು ನಮ್ಮ ಎಲ್ಲರ ಮುಂದೆ ಒಂದು ಉದ್ಘಾಟನೆ ಮಾಡಿರ್ತಕ್ಕಂಥ ಶ್ರೀರಾಮ ರೆಡ್ಡಿ ಇರ್ಬೋದು, ಗಂಗಪ್ಪನವರು ಇರ್ಬೋದು, ವಿಜಯಕುಮಾರ್ ಅವರು ಇರ್ಬೋದು, ನಮ್ಮ ಶಿವಣ್ಣವರು ಇರ್ಬೋದು, ಎಲ್ಲರ ಎಲ್ಲರ ಒಂದು ನೇತೃತ್ವದಲ್ಲಿ ನಾನು ನಾವೆಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ವಿ. ಇದು ಹೆಚ್ಚು ಧನ ಮನ ಆರೋಗ್ಯವನ್ನು ನೀಡಿ ಇವರು ಇನ್ನೂ ಅಭಿವೃದ್ಧಿಪಡಿಸಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಜೆಸಿಬಿ ಕ್ಷೇಮಾಭಿವೃದ್ಧಿ ಸಂಘಕ್ಕೆ, ಜೆಸಿಬಿ ಕ್ಷೇಮಾಭಿವೃದ್ಧಿ ಸಂಘಕ್ಕೆ, ಜೆಸಿಬಿ ಕ್ಷೇಮಾಭಿವೃದ್ಧಿ ಸಂಘಕ್ಕೆ, ಜೆಸಿಬಿ.
మనకి ఏడపైన కొంచెం ప్రాబ్లంలు వస్తున్నాయి. ఓనర్లు ఇంకా ప్రాబ్లం వస్తుంది, ఓనర్లు ఇంకా డ్రైవర్లకి ప్రాబ్లం వస్తుంది. దీన్ని ఇంకా కొంచెము ఏదన్నా మా సంఘం కట్టుకొని డాక్టర్ బాబాసాహెబ్ అంబేద్కర్ గారు మాకు సంవిధానం కూడా ఇచ్చినాడు. ఆ సంవిధానం ప్రకారము యూనియన్ గ్రూప్ కట్టినాము. దాన్ని యూనియన్ కోడ్ రిజిస్టర్ చేపించినాము. ఆ యూనియన్ ప్రకారము ప్రతి ఒక్క ఆపరేటర్కి సేఫ్టీ కావాలనేసి ఆపరేటర్కి ఓనర్కి బట్ కొంత రైతు రైతు రైతులు కూడా అందరికీ సపోర్ట్ చేస్తామనేసి అందరూ బాగుండాలనేసి కోరుకొని ఈ విధంగా మేము ఏర్పాటు చేసుకున్నాము.
చిన్న మీటింగ్లో ఉన్నారు.
ಅವರ ಒಂದು ರಕ್ಷಣೆಗೋಸ್ಕರ ಮಾತಾಡೋಣ ಅಂತ ಹೇಳ್ಬಿಟ್ಟು ಈ ಸಭೆಯನ್ನು ಏರ್ಪಡಿಸಲಾಗಿದೆ. ಈ ಸಭೆಯ ನಿಧಾನಕ್ಕೆ ಮಾತಾಡಿ.
ಕ್ಷೇಮಾಭಿವೃದ್ಧಿ ಸಂಘ ಅಂತ ಇವತ್ತು ಉದ್ಘಾಟನೆ ಮಾಡಿ ನಾವು ಪ್ರಾರಂಭೋತ್ಸವ ಮಾಡ್ತಾ ಇದ್ದೀವಿ. ಇದರ ರೂಪರೇಖೆಗಳೇನು, ಈ ಸಂಘದ ನಡವಳಿಕೆಗಳೇನು, ಇದು ಬಹಳ ಮುಖ್ಯ. ಸಂಘ ಪ್ರಾರಂಭೋತ್ಸವ ಮಾಡುತ್ತಿದ್ದು ಬಹಳ ಇದೇ ಇದೇ ಒಂದು ದೊಡ್ಡ ಕೆಲಸ ಅಲ್ಲ. ಇದು ನಡವಳಿಕೆಗಳು ಯಾವ ತರಹ ನಡವಳಿಕೆಗಳು ನಾವು ನಡ್ಕೊಂಡು ಹೋಗಬೇಕು, ಈ ಸಂಘವನ್ನು ಹೇಗೆ ಮುನ್ನಡೆಸಬೇಕು ಎನ್ನುವ ಎಂಬುದರ ಬಗ್ಗೆ ಬಹಳ ವಿಳಂಬವಾಗಿ ಜಾಸ್ತಿ ಇದೆ. ಇದು ಇದರ ಬಗ್ಗೆ ತಿಳುವಳಿಕೆ ಅಥವಾ ರೂಪರೇಖೆಗಳು. ಆದರೆ ನನಗೆ ಒಂದು ಸಂತೋಷ ಆಯಿತು, ಈ ಸಂಘದ ಗೌರವಾಧ್ಯಕ್ಷರು ಗೊರಪ್ಪನವರನ್ನು ಮಾಡಿರುವುದು ನನಗೆ ಬಹಳ ಸಂತೋಷವಾಗ್ತಾ ಇದೆ. ಅವರು ಸ್ವಲ್ಪ ಕಾನೂನು ರೀತಿಯ ಚೌಕಟ್ಟಿನಲ್ಲಿ ತಿಳಿದಿರ್ತಕ್ಕಂತಹ ಗಣ್ಯ ವ್ಯಕ್ತಿರು. ಅವರ ಅಡಿಯಲ್ಲಿ ನಿಮ್ಮ ಸಲಹೆ ಯಾವ.